ದಿನಾಂಕ 29/6/2024ರಂದು ನಮ್ಮ ಸೆನ್ ಇನ್ಸ್ಪೆಕ್ಟರ್ ಜಗದೀಶ್ ಅವರಿಗೆ ಬಂದಂಥ ಒಂದು ಮಾಹಿತಿ ಮೇರೆಗೆ ನರಸಾಪುರದಲ್ಲಿ ಒಂದು KA 53 8 9169 Indica ಕಾರನ್ನು ತಡೆದಾಗ ಅದರಲ್ಲೊಬ್ಬ ವ್ಯಕ್ತಿ ಓಬ್ಲೇಶ್ ಅನ್ನೋರು ಮತ್ತು ಅವರ ಪತ್ನಿ ಇರ್ತಾರೆ. ಕಾರಲ್ಲಿ ನಾವೆಲ್ಲ ಚೆಕ್ ಮಾಡಿದಾಗ ಅದರಲ್ಲಿ ಒಂದೆರಡು ಲಾಂಗ್ ಮತ್ತು country made pistol with 8 rounds ಇರೋದನ್ನು ಪತ್ತೆ ಹಚ್ಚಿದ್ದಾರೆ. ಅದು ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ್ರು. ಅದಾದ ನಂತರ ನಾವು ನರಸಾಪುರ ವ್ಯಾಪ್ತಿಗೆ ಸೇರಿದಂತಹ ವೇಮಗಲ್ ಪೊಲೀಸ್ ಸ್ಟೇಷನಲ್ಲಿ ಭಾರತ ಸಶಸ್ತ್ರ ಕಾಯ್ದೆ ಪ್ರಕಾರ ಮತ್ತು ಕೊಲೆಗೆ ಸಂಚು ಮಾಡಿದಂಥ ಇದ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಈ ಓಬಳೇಶನ್ ಅವ್ರನ್ನ ಈಗಾಗಲೇ ಬಂಧಿಸಿ ನ್ಯಾಯಾಲಯಕ್ಕೆ ಕಳಿಸಿದ್ವಿ. ವಿಚಾರ ಏನಂತ ಹೇಳಿದ್ರೆ, ಇವರ ಹೆಂಡತಿ ಏನು ಓಬಳೇಶ್ ಇದ್ದಾನೆ, ಇವನು ಮುರುಗಮಲ್ಲ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದವನಾಗಿದ್ದಾನೆ. ಇವರ ಹೆಂಡತಿ ಬಂದು ಇಲ್ಲೇ ಪುಟ್ಟೇನಹಳ್ಳಿ ಅಂಥೇಳಿ ನಂಗಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿದೆ. ಅಲ್ಲಿ ಜಮೀನಿಗೆ ಸಂಬಂಧಪಟ್ಟಂಗೆ ಈ ಓಬಳೇಶ್ ಅವರ ಹೆಂಡತಿಗೆ ಮತ್ತು ಪಕ್ಕದ ಜಮೀನವ್ರಿಗೆ ವಾಜ್ಯ ಇತ್ತು. ಹಾಗಾಗಿ ಅವ್ರನ್ನೆಲ್ಲ ಹೆದರಿಸ್ಬೇಕು ಅಥವಾ ಏನಾದ್ರು ಅವ್ರನ್ನ ಮಾಡಬೇಕಂತ ಉದ್ದೇಶದಿಂದ ಈ ಓಬ್ಲೇಸು ಇದೆಲ್ಲ ಮಾಡಿದ್ದಾನೆ. ಈಗ ಅದು ಎಲ್ಲಿಂದ ಈ ಕಂಟ್ರೋಲ್ ಪಿಸ್ತಲ್ ತಂದ, ಎಲ್ಲಿ ಸಿಕ್ತು ಅನ್ನೋದನ್ನು ಹಿಂಗೆ ವಿಚಾರಣೆ ಹಂತದಲ್ಲಿದೆ. ಏನಾದರೂ ಪೊಲೀಸಿಗೆ ಸಿಕ್ಕಿದಂತಹ ಒಂದು ಖಚಿತ ಮಾಹಿತಿ ಮೇರೆಗೆ ತಕ್ಷಣ ದಾಳಿ ಮಾಡೋದ್ರಿಂದ ಒಂದು ಕೊಲೆ ನಡಿಬೋದಂತಹ ಒಂದು ಸನ್ನಿವೇಶದಿಂದ ತಪ್ಪಿಸಿದ್ವಿ ಅಂತ ಅನಿಸುತ್ತೆ. ಈ ಕೆಲಸ ಮಾಡಿದ ಸನ್ ಇನ್ಸ್ಪೆಕ್ಟರ್ ಜಗದೀಶ್ ಮತ್ತು ತಂಡಕ್ಕೆ ನಮ್ಮ ಅಭಿನಂದನೆಗಳು.
ಸರಿ, ಇವರೊಬ್ಬರೇ ಇದ್ರ, ಇವ್ರ ಜೊತೆ ಬೇರೆ ಬೇರೆ ಯಾರು?
ಈ ಕಾರಲ್ಲಿ ಅವರು ಮತ್ತು ಹೆಂಡತಿ ಮಾತ್ರ ಇದ್ದರು. ಹೆಂಡತಿನ ವಿಚಾರಣೆ ಮಾಡ್ತಾಯಿದ್ವಿ. ಈಗ ಅವನ್ನ ನಾವು ಕಸ್ಟಡಿಗೆ ಪಡೆದು ಎಲ್ಲಿಂದ ಬಂದ ಅನ್ನೋದನ್ನು ಮತ್ತು ಯಾರು ಮ್ಯಾನುಫ್ಯಾಕ್ಚರ್ ಮಾಡೋದು ಅನ್ನೋದನ್ನು ನಾವು ತನಿಖೆಯಲ್ಲಿ ಪತ್ತೆ ಹಚ್ತೀವಿ.